ಬೇರೆ ಬೇರೆ ಅಂಗಡಿಯಲ್ಲಿ
ಮತಯಾಚನೆಗಾಗಿ ಆಗಮಿಸಲಿದ್ದಾರೆ.
ಮನೆ ಕರೆ.
ಭಾರತೀಯ ಜನತಾ ಪಾರ್ಟಿಯನ್ನ ತಮ್ಮ ಅಮೂಲ್ಯವಾದ.
ದೇಶದಲ್ಲಿ ಒಳ್ಳೆಯ ವಾತಾವರಣ ಇದೆ. ನಾನ್ನೂರಕ್ಕಿಂತ ಹೆಚ್ಚು ಸೀಟುಗಳನ್ನು ನಾವು ಗೆಲ್ತೇವೆ ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ಈಗಾಗಲೇ ಘೋಷಣೆ ಮಾಡಿದೆ. ಮತ್ತು ಇಲ್ಲಿಯ ವಾತಾವರಣ ನೋಡಿದ್ರೆ, ದೇಶದಲ್ಲಿ ಬರ್ತಕ್ಕಂಥ ಸುದ್ದಿ ಮಾಧ್ಯಮಗಳ ಸುದ್ದಿಯನ್ನು ನೋಡಿದರೆ, ನಿಮ್ಗಳದೇ ಸುದ್ದಿಯನ್ನು ನೋಡಿದರೆ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ದೇಶದಲ್ಲಿ ಗೆಲ್ತೇವೆ. ನಮ್ಮ ರಾಜ್ಯದಲ್ಲೂ ಕೂಡ ಸುಮಾರು ಒಂದು ಸ್ವಲ್ಪ ಕಡೆ ಎಲ್ಲ ತಿರುಗಿ ಬಂದಿದ್ದೇನೆ ನಾನು. ಒಂದು ಐದು ಕ್ಷೇತ್ರಗಳಲ್ಲಿ ಓಡಾಡಿ ಬಂದಿದ್ದೇನೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಎಲ್ಲ ವಾತಾವರಣ ರಾಜ್ಯದಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆಯಲ್ಲಿ ನಾವು ಎರಡೂ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಮತ್ತು ಲಕ್ಷಾಂತರ ಓಟ ಲೀಡಲ್ಲಿ ಗೆಲ್ತೇವೆ. ಅದು ಸುಮಾರು ಎರಡು ಲಕ್ಷ ಮತಗಳ ಆಗ್ಬೋದು ಅಂತ ನಮ್ಮದು ಒಂದು ನಿರೀಕ್ಷೆ ಇದೆ. ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ದೇಶವಾಸಿಗಳು ಮತ್ತು ನಮ್ಮೂರಿನ ಜನರು ಕೂಡ ಬಿ ಜೆ ಪಿಯನ್ನು ಬೆಂಬಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ಆ ವಾತಾವರಣ ಎಲ್ಲ ಕಡೆ ಕಾಣ್ತಾ ಇದೆ. ನಾವು ಖಂಡಿತವಾಗಿ ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ರಾಘವೇಂದ್ರ ಅವ್ರನ್ನ ಗೆಲ್ಲಿಸಬೇಕು, ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂಥೇಳಿ ಜನ ತೀರ್ಮಾನ ಮಾಡಿದ್ದಾರೆ. ನಾನು ನಿನ್ನೆ ಆನೋಟಿಗೆ ಹೋಗಿದ್ದೆ, ಸುಮಾರು ಮೂವತ್ತು ಸಾವಿರ ಜನ ಸೇರಿದ್ರು. ಹೀಗೆ ಹೋದಲ್ಲಿ ಬಂದು ಮೊನ್ನೆ ರಿಪ್ಪನ್ಪೇಟೆ ಹೋಗಿದ್ವಿ, ಕೋಣಂದೂರು ಹೋಗಿದ್ವಿ, ಎಲ್ಲಿ ಹೋದ್ರೂ ಜನ ಬರ್ತಾ ಇದ್ದಾರೆ. ಸ್ವ ಸ್ವಯಂ ಪ್ರೇರಿತವಾಗಿ ಮೋದಿ ದೇಶ ಗೆಲ್ಲಬೇಕು. ಗೆಲ್ಲಬೇಕಾದ್ದು ಬರೀ ಭಾರತೀಯ ಜನತಾ ಪಕ್ಷ ಅಲ್ಲ, ಇಲ್ಲಿ ಭಾರತ ಗೆಲ್ಲಬೇಕು, ಪ್ರಪಂಚದಲ್ಲಿ ಭಾರತ ಗೆಲ್ಲಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದಾರೆ. ಭಾರತ ಗೆಲ್ಲಬೇಕು ಅಂದರೆ ಮೋ ನಮ್ಮ ಬಿ ಜೆ ಪಿ ಗೆಲ್ಲಬೇಕು. ಬರೀ ಬಿ ಜೆ ಪಿ ಗೆಲುವಲ್ಲ, ಇದು ಭಾರತದ ಗೆಲುವಾಗ್ತದೆ. ಪ್ರಪಂಚಕ್ಕೆ ನಾಯಕತ್ವ ಕೊಡ್ತಕ್ಕಂಥ ಸಂದರ್ಭ ಇದು. ಹಾಗಾಗಿ ಒಳ್ಳೆಯ ವಾತಾವರಣ ಇದೆ. ಹೋದಲ್ಲಿ ಬಂದಲ್ಲಿ ಒಳ್ಳೆಯ ವಾತಾವರಣ ಇದೆ. ನಾವು ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ಸಾಗರದಲ್ಲೂ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ನಾವು ಇಪ್ಪತ್ತ್ಮೂರು ಸಾವಿರ ಲೀಡ್ ಕೊಟ್ಟಿದ್ದೀವಿ ಹೋದ ಸಾರಿ. ಈ ಸಾರಿ ಕೂಡ ಒಳ್ಳೆಯ ಅಂತರದಲ್ಲಿ ಸಾಗರ ಕ್ಷೇತ್ರದಲ್ಲೂ ಕೂಡ ಮತ ಬರುತ್ತೆ. ಸೊರಬದಲ್ಲೂ ಬರ್ತದೆ. ತೀರ್ಥಹಳ್ಳಿಗೆ ಹೋಗಿದ್ವಿ, ಅಲ್ಲೂ ಕೂಡ ಒಳ್ಳೆಯ ವಾತಾವರಣ ಇದೆ. ಇಡೀ ಮಲೆನಾಡಿನ ಜಿಲ್ಲೆಗಳಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ. ಮಲೆನಾಡಿನ ಜನ ಮತ್ತು ರಾಜಕೀಯ ಪ್ರಜ್ಞಾವಂತರು, ಹಾಗಾಗಿ ಅದೊಂದು ಯೋಚನೆ ಇದೆ. ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ನೋಡಿದ್ದೀವಿ ನಾವು, ಕೇಳಿದ್ದೀವಿ. ಅವ್ರು ಹೋಗಿ ಬೆಂಗಳೂರಿಗೆ ಓಟ್ ಹಾಕಿ ಬಂದ್ಯಾರ ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಚುನಾವಣೆಗೆ ಓಟ್ ಹಾಕಿ ಬಂದ್ಯಾರ. ಅವ್ರ ಓಟೇ ಇಲ್ಲಿಲ್ಲ, ಇನ್ನು ಹೇಗೆ ಅವರ ವಿಳಾಸವೇ ಇಲ್ಲ ಇಲ್ಲಿ. ಹಾಗಾಗಿ ನಾವು ಅದ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಹೆಚ್ಚು ಟೀಕೆ ಮಾಡೋದಕ್ಕಿಂತ ನಮ್ಮ ಸಾಧನೆಗಳನ್ನು, ಮೋದಿಯವರ ಸಾಧನೆಗಳನ್ನು ಹೇಳ್ಕೊಂಡು ಮತ ಕೇಳ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ ಉರಿ ಬಿಸಿಲಿನಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರು ರಸ್ತೆಗಳು ಕೆಲಸ ಮಾಡ್ತಿದ್ದಾರೆ. ದೇಶಾದ್ಯಂತ ಇದೆ, ರಾಜ್ಯಾದ್ಯಂತ ಇದೆ, ನಮ್ಮ ಜಿಲ್ಲೆಯಲ್ಲೂ ಆ ಕೆಲಸ ನಡೀತಾ ಇದೆ.
ಸರ್, ಬಿ ಜೆ ಪಿಗೆ ಸ್ಟಾರ್ ಕ್ಯಾಂಪ್ ಬಿ ಜೆ ಪಿಗೆ ಸ್ಟಾರ್ ಕ್ಯಾಂಪೇನರ್ಗಳು ಅಗತ್ಯ ಬೇಕಾದಷ್ಟು ಜನ ಇದ್ದಾರೆ.
ಲಕ್ಷಾಂತರ ಮತಗಳಿಂದ ನಾವು ಗೆಲ್ತೇವೆ. ಹೌದು.
ಆದರೆ ಸಾಗರಕ್ಕೆ ಯಾರಾದ್ರನ್ನು ಕರೆಸಿ ಒಂದು ಬ- ಬಹ- ಭಾರಿ ಬಹಿರಂಗ ಸಭೆಯನ್ನು ಮಾಡ್ಬೋದಿತ್ತು. ಅಂಥ ಪ್ರಯತ್ನಕ್ಕೆ ಬಿ ಜೆ ಪಿ ಕೈ ಹಾಕಿಲ್ಲ.
ಇಲ್ಲ, ನಾವು ಇಲ್ಲಿ ಎಲ್ಲಿ ವೀಕ್ ಇದ್ದೀವಿ ಅಂಥ ಕಡೆ ಹೋಗ್ತಾ ಇದ್ದಾರೆ. ನಾವು ಇಲ್ಲಿ ಹೇಗೂ ಗೆಲ್ತೇವೆ. ಈ ಸರಿ ಹೋದ ಸರಿ ಗೆದ್ದಿದ್ದೇವೆ, ಈ ಸರಿ ಗೆಲ್ತೇವೆ. ಹಾಗಾಗಿ ಸ್ಟಾರ್ ಕ್ಯಾಂಪೇನರು ಬರ್ತೀವಿ ಅಂದರು, ನಮ್ಮ ಕಾರ್ಯಕರ್ತರು ನಾವೇ ಗೆಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ಹಾಗೆ ಬೇಕೇ ಬೇಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ನಾಳೆನೋ ನಾಡ್ದು ಮತ್ತೊಬ್ರು ಹಾಕಿಸ್ತೇವೆ.
ಅಲ್ಲ, ಇನ್ನೂ ಸ್ವಲ್ಪ ಸಮಯ ಇದೆಯಲ್ಲ ಸರ್ ಅದು.
ಹೌದೌದು, ಇವತ್ತೇ ರಾತ್ರಿ ಬೇಕಾದ್ರೆ ಮಾತಾಡ್ತೇನೆ, ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. ಆದರೂ ನೀವು ಹೇಳೋದು ಒಂದು ಸಣ್ಣ ಎಚ್ಚರಿಕೆ ಮಾತು ಒಳ್ಳೆಯದು. ಹೋದ ಸರಿ ಹಿಂಗಾಗಿ ನಾವು ಫೇಲ್ ಆಗಿದ್ದೀವಿ, ಎ ಪ್ಲಸ್ ಎ ಪ್ಲಸ್ ಅಂತ ಹೇಳಿ ಜನ.
ಸರ್, ಇಂಡಿಯಾ ಮೈತ್ರಿಕೂಟದ ಗ್ಯಾರಂಟಿ ಯೋಜನೆಗಳು ಬಿಜೆಪಿಗೆ ಈ ಬಾರಿ ಭಾರಿ ಹಿನ್ನಡೆ ಮಾಡಲಿವೆ ಅಂತೇಳಿ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ. ಇದಕ್ಕೆ ನಿಮ್ಮ ನೀವು ರಾಜ್ಯ ಉಪಾಧ್ಯಕ್ಷರಾಗಿ ಏನು ಪ್ರತಿಕ್ರಿಯೆ ಕೊಡ್ತೀರಿ?
ಇಲ್ಲ ಇಲ್ಲ, ಆ ಥರ ಯಾವುದೇ ಗ್ಯಾರಂಟಿ ಇಲ್ಲ. ಮೋದಿಯೇ ಗ್ಯಾರಂಟಿ ಈ ದೇಶಕ್ಕೆ. ಈ ದೇಶಕ್ಕೆ ಗ್ಯಾರಂಟಿ ಯಾರು? ಈ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿ ಬಿಟ್ಟರೆ ಇನ್ಯಾರು ಆಗ್ತಾರೆ ಈಗ ಸದ್ಯದ ಪರಿಸ್ಥಿತಿಲಿ ಹೇಳಿ? ವಿರೋಧ ಪಕ್ಷದ ಪ್ರಧಾನ ಕ್ಯಾಂಡಿಡೇಟ್, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಹೇಳಿ? ಈ ದೇಶಕ್ಕೊಬ್ಬರು ಪ್ರಧಾನಿ ಇಂಥವ್ರು ಮಾಡ್ತೇವೆ, ಇಂಥವ್ರ ನಾಯಕತ್ವದಲ್ಲಿ ಪ ದೇಶ ಕಟ್ತೇವೆ ಅಂತ ಹೇಳೋರು ಬೇಕಲ್ಲ, ಯಾರು ನಾಯಕರು ಹೇಳಿ? ಈಗ ಅವರ ವಿರೋಧ ಪಕ್ಷಗಳಲ್ಲಿ ವೈರುಧ್ಯ ಇದೆ. ಇಲ್ಲೇನೋ ಸ್ವಲ್ಪ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇರೋದಕ್ಕೆ ಕಾಣ್ತಾ ಇದ್ದೀವಿ. ಮೋದಿಯವರು ನಮ್ಮ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿ, ಅದು ಪ್ರಪಂಚ ಕೂಡ ಒಪ್ಕೊಂಡಿದೆ. ಅಭ್ಯರ್ಥಿ ಅಲ್ವೇ, ಆಗ್ತಾರೆ, ಅದು ನೂರಕ್ಕೆ ನೂರು ಸತ್ಯ. ಮತ್ತು ಕ ಬೇರೆ ವಿರೋಧ ಪಕ್ಷದಲ್ಲಿ, ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ ಇಲ್ಲಿದೆ, ಬೇರೆ ಕಡೆ ಎಲ್ಲಿದೆ? ಯಾರು ಅಭ್ಯರ್ಥಿ? ಪ್ರಧ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಹೇಳಿ
ಸರ್, ಮತ್ತೊಂದು ಪ್ರಶ್ನೆ ಅಂತ ಹೇಳಿದರೆ, ಅಭಿವೃದ್ಧಿಗಳನ್ನು ನೀವು ಮಾಡಿದ್ದು ಜನರಿಗೆ ಕಾಣ್ತಿದ್ದೆ, ಜನರ ಜೀವನ ಮಟ್ಟ ಬಾ ಭಾರತೀಯ ಜನತಾ ಪಕ್ಷ ಆಡಳಿತ ಕೇಂದ್ರದಲ್ಲಿ ಕೊಡಬೇಕಾದ್ರೆ ಸುಧಾರಣೆ ಆಗಿಲ್ಲ.
ಸರ್? ಹ್ಞೂ
ಬಟ್ ಕಾಂಗ್ರೆಸ್ಸಿಂದ ಗ್ಯಾರಂಟಿ ಯೋಜನೆಗಳಿಂದ ಕೆಲವು ಸುಧಾರಣೆಗಳು ಆಗಿದೆ. ಇದು ಕಾಂಗ್ರೆಸ್ನವರು ಬಿ ಜೆ ಪಿ ಮೇಲೆ ಮಾಡ್ತಿರೋ ಆರೋಪ.
ಕಾಂಗ್ರೆಸ್ ಅವ್ರು ಸಾವಿರ ಮಾತು ಸಾವಿರ ಹೇಳಲಿ, ಅವರು ಈ ದೇಶದ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು, ಅವರ ಆರ್ಥಿಕ ನೀತಿ ಏನು, ಈ ದೇಶವನ್ನು ಯಾವ ರೀತಿ ಮುಂದುವರಿಸ್ತೇವೆ, ಟೆರರಿಸಮ್ ಬಗ್ಗೆ ನಮ್ಮ ಮೋದಿಯವರ ಪ್ರಧಾನಿ ಆದ ನಂತರ ಟೆರರಿಸಮ್ ಹಂತ ಹಂತವಾಗಿ ಇಳಿತಾ ಇಳಿತಾ ಇವಾಗ ಜೀರೋಕ್ಕೆ ಬಂದಿದೆ ಟಾಲರೆನ್ಸ್. ಇವತ್ತು ಎಲ್ಲಿ ಅದಕ್ಕೆ ಅವ್ರ ಉತ್ತರ ಏನು? ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು, ಅವರ ನೀತಿ ಏನು, ಭಾರತವನ್ನು ನಾವು ಹೇಗೆ ಕಟ್ತೇವೆ, ಯಾರ ನಾಯಕತ್ವದಲ್ಲಿ ಕಟ್ತೇವೆ, ಇದಕ್ಕೆ ಉತ್ತರ ಇಲ್ವಲ್ಲ ಅವ್ರ ಹತ್ರ. ದೊಡ್ಡ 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 ಮಾತಾಡ್ತಾರೆ, ನಾವು ಚಿಕ್ಕವ್ರು ಚಿಕ್ಕ ಚಿಕ್ಕ ಮಾತಾಡ್ತೀವಿ. ನೀವು ಹೇಳಿದ್ದೀರಿ, ಮತ್ತು ಇವ್ರು ಕಾರ್ಯಕರ್ತರು ಇದ್ದಾರೆ, ಕಾರ್ಯಕರ್ತರು ಸ್ಪಷ್ಟಪಡಿಸಿದ್ದೇನೆ, ನನ್ನ ಆಡಳಿತ ಅವಧಿಯಲ್ಲಿ ಹೊಸ ಅಂಗಡಿಗಳು ಯಾವುದೂ ಆಗಲಿಲ್ಲ. ಸಿ ಎಲ್ ಟೂ ಆಗಲಿ, ಸಿ ಎಲ್ ನೈನ್ ಅಂತ ಹೇಳ್ತೀವಿ ನಾವು, ಅದು ಆಗಲಿಲ್ಲ. ಎಮ್ ಎಸ್ ಐ ಎಲ್ ಅಂಗಡಿಗಳನ್ನು ಸ್ಯಾಂಕ್ಷನ್ ಮಾಡಿ ಇಟ್ಕೊಂಡಿದ್ರು ಮಾಮಾಲಿಯ.
ಮಾಮ ಅಳಿಯನ ಕಾಲದಲ್ಲಿ ಸ್ಯಾಂಕ್ಷನ್ ಆಗಿ ಇಟ್ಕೊಂಡಿದ್ರು. ಅದು ಯಾಕೆ ಅಂದರೆ ಈ ಖಾಸಗಿಯವರಿಗೆ ಸಹಾಯ ಮಾಡಲಿಕ್ಕೆ ಇಟ್ಕೊಂಡಿದ್ರು. ಎಮ್ ಎಸ್ ಎಲ್ ಅಂಗಡಿ ಸ್ಯಾಂಕ್ಷನ್ ಆಗಿ ನಮ್ಮ ಸರ್ಕ ಬಿ ಜೆ ಪಿ ಸರ್ಕಾರದ ಒಂದು ಅಂಗಡಿನೂ ಕೊಟ್ಟಿಲ್ಲ ನಾವು. ಅವ್ರು ಸ್ಯಾಂಕ್ಷನ್ ಮಾಡಿ ಇಟ್ಕೊಂಡು ಪ್ರೈವೇಟ್ನಲ್ಲಿ ಹೆದರ್ಸ್ತಿದ್ರು. ಪ್ರೈವೇಟ್ ಅಂಗಡಿಗೂ ಎಮ್ ಎಸ್ I L ಅಂಗಡಿಗೂ ಇಪ್ಪತ್ತು ರೂಪಾಯಿ ಡಿಫರೆನ್ಸ್ ಇದೆ. ಕೆಲವರಿಗೆ ಅನುಭವ ಯಾರಿಗಾರು ಇದೆಯೇನು? ಯಾರಿಗೂ ಅನುಭವ ಇಲ್ಲ. ನಮ್ಮೂರು ಪತ್ರಕರ್ತರಿಗೆ ಅನುಭವ ಇದೆ. ಇಪ್ಪತ್ತು ರೂಪಾಯಿ ಜಾಸ್ತಿ ಮಾರ್ತಾರೆ ಎಮ್ ಎಸ್ I ಎಲ್ಗಿಂತ ಅದೇ ಪ್ರಾಡಕ್ಟ್ನ. ಇದನ್ನು ಮುಚ್ಚ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಿತ್ತು, ಸಾರ್ವಜನಿಕರ ಜೇಬಿಗೂ ಅದು ಆಗ್ತಿತ್ತು. ಹೊಸ ಅಂಗಡಿ ಮಾಡಿಲ್ಲ, ಸುಳ್ಳು ಹೇಳ್ತಾರೆ. ಸೊ ಆ್ಯಕ್ಚುಲಿ ಈ ಶಾಸಕರ ನೇತೃತ್ವದಲ್ಲಿ ತೀರ್ಥಹಳ್ಳಿ ಹೊಸನಗರ ತಾಲೂಕಿನ ಮೂರು ಅಂಗಡಿ ಓಪನ್ ಆಗಿದೆ, ಹೊಸ ಅಂಗಡಿ.
ಸರ್, ಕೊನೆಯದಾಗಿ ಹೇಳೋದಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಈ ಸತಿ ಸಾಗರಕ್ಕೆ ಬಂದಾಗ ಮೊನ್ನೆ ಒಂದು ನೇರವಾಗಿ ಅದು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಯಾವ ರೀತಿ ಬಂದಿದೆ ಅಂದರೆ, ಅನುದಾನಕ್ಕೆ ಕಾಮಗಾರಿಯನ್ನು ತಂದಿದ್ದು ಹಾಲಪ್ಪನವರು ಅಂತ ನಿಮ್ಮ ಕಾರ್ಯಕರ್ತರು ಹೇಳ್ತಾರೆ.
ಅದೊಂದು ವಿಷಯ ಅಲ್ಲ, ಇಪ್ಪ ಇದು ದೇಶದ ಚುನಾವಣೆ.
ಆದರೆ ಅನುದಾನ ಈಗೇನು ನಗರೋತ್ಥಾನ ಕಾಮಗಾರಿ ನಡೀತಿದೆ ಅದಕ್ಕೆ ಅನುದಾನ ತಂದಿದ್ದು ನಾನು ಅಂತ ಗೋಪಾಲಕೃಷ್ಣ ಬೇಳೂರು ಹೇಳ್ತಾ ಇದ್ದಾರೆ.
ಅವ್ರು ಹೇಳಿ ಸುಳ್ಳು ಹೇಳೋರ್ಗೆ ಏನು ಮಾಡೋಕ್ಕಾಗ, ದಾಖಲೆಗಳು ಬೇಕಲ್ಲ. ಯಾವಾಗ ಸ್ಯಾಂಕ್ಷನ್ ಆಯಿತು? ಯಾವುದೇ ಹಣಕಾಸು ಸರ್ಕಾರದಲ್ಲಿ ಒಂದು ಯೋಜನೆ ಮಂಜೂರಾದರೆ ಮಂಜೂರಾತಿ ದಿನಾಂಕ, ಟೆಂಡರ್ ಕರೆದ ದಿನಾಂಕ, ಅಂತಿಮ ಟೆಂಡರ್ ದಿನಾಂಕ, ಟೆಂಡರ್ ಯಾರಿಗಾಯಿತು ಅಂತೇಳಿ ಏಜೆನ್ಸಿ ಫಿಕ್ಸ್ ಆಗುತ್ತೆ. ಅದಾದಮೇಲೆ ವರ್ಕ್ ಆರ್ಡರ್ ಕೊಡ್ತಾರೆ. ಅದೆಲ್ಲ ಒಂದು ಕಾ ಇದೆಯಲ್ಲ, ಅದನ್ನು ನೋಡಬೇಕಲ್ಲ. ದಾಖಲೆಗಳೇ ಇರುತ್ತೆ. ಅವ್ರು ಯಾವ ದಾಖಲೆ ಇಲ್ಲದೆ ಹೇಳ್ತಾ ಇದ್ದಾರೆ ಸುಳ್ಳು. ಸ್ವಲ್ಪ ದಿನ ಇನ್ನೂ ಈಗ ಒಂಬತ್ತು ತಿಂಗಳು ಹತ್ತು ಹನ್ನೊಂದು ತಿಂಗಳು ಆಯಿತು, ಸುಳ್ಳು ನಡೀತಾ ಇರ್ತದೆ ಸ್ವಲ್ಪ ದಿನ, ಆಮೇಲೆ ಗೊತ್ತಾಗ್ತದೆ. ಈಗ ಊರಿನ ರಸ್ತೆ ಬೈಪಾಸ್ ಆಗಿದೆಯಲ್ಲ, ಅಲ್ಲೊಂದು ಸಣ್ಣದು, ಅದು ನಾವೇ ಮಾಡಿದ್ದು ಅಂತಾರೆ. ದಾಖಲೆಗಳಿದೆ ಸರ್ ಅದಕ್ಕೆ. ಕುಡಿಯೋ ನೀರಿಂದು ನಾವೇ ಮಾಡಿದ್ದು ಅಂತಾರೆ, ದಾಖಲೆಗಳಿರುತ್ತಲ್ಲ. ಅವ್ರು ದಾಖಲೆ ಬಿಡುಗಡೆ ಮಾಡಲಿ, ಅವ್ರು ಸ್ಯಾಂಕ್ಷನ್ ಆಗಿದ್ದು. ಇಲ್ಲಿ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಶಾಸಕರಿಗೆ ಯಾವ ಅನುದಾನ ಬಂದಿಲ್ಲ. ಈ ಪುಣ್ಯಾತ್ಮ ಹೆಂಗೆ ಬಂತು? ಭಾರತ, ನಾವು ಹಿಂದೂಗಳೆಲ್ಲ ಒಂದು, ಭಾರತೀಯರೆಲ್ಲ ಒಂದು. ಇಲ್ಲೂ ಕೂಡ ಭಾರತ ನಮ್ಮದು ಅನ್ನೋರು ಯಾರಿದ್ರು ನಾವೆಲ್ಲ ಭಾರತೀಯರು. ಭಾರತ್ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋರು ಅಷ್ಟೇ ನಾವು ವಿರೋಧ ಮಾಡೋದು, ಮುಸ್ಲಿಮರು ಪೂರ್ತಿ ವಿರೋಧ ಮಾಡ್ತಾ ಇಲ್ಲ. ಭಾರತವನ್ನು ಒಪ್ಕೋಬೇಕು, ಭಾರತೀಯ ಆಚಾರ ವಿಚಾರ ಸಂಸ್ಕೃತಿ ಒಪ್ಕೋಬೇಕು. ನೋಡ್ರಿ, ಮೊನ್ನೆ ಒಂದು ಹುಡುಗಿ ಹುಬ್ಳಿಲಿ ಸತ್ತೋದ್ಲು. ಶಿಕ್ಷೆ ಏನು? ಭಾರತ ಸಂವಿಧಾನದಲ್ಲಿ ಶಿಕ್ಷೆ ಆಗ್ಬೇಕು, ಹೌದಾ? ಇವ್ರೇನು ಹೇಳ್ತಾರೆ, ನಮಗೆ ಪೋಸ್ಕೋ ಅಪ್ಲೈ ಆಗಲ್ಲ, ನಾವು ಹದಿನಾರು ವರ್ಷಕ್ಕೆ ಮದುವೆ ಮಾಡ್ಕೊತೀವಿ, ಹದಿನೇಳು ಹದಿನೈದು ವರ್ಷಕ್ಕೆ ಹುಡುಗಿ ಮದುವೆ ಮಾಡ್ಕೊತೀವಿ, ಸರಿಯಾದ ಕಾನೂನು ಕೆಲವುದಕ್ಕೆ ಅಪ್ಲೈ ಮಾಡ್ತೀರಿ ಮದುವೆ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ, ಮಕ್ಕಳು ಮಾಡ್ಕೊಳ್ಳೋದಕ್ಕೆ. ಹಾಗಾದರೆ ಶಿಕ್ಷೆ ಆಗ್ಬೇಕಲ್ಲ. ಅವನು ಚಾಕು ಹಾಕಿ ಸಾಯಿಸಿದಾನೆ. ಸರಿಯಾದ ಪ್ರಕಾರ ಶಿಕ್ಷೆ ಸರಿಯಾ ಅಂತೇವೆ, ಏನಂತೀವಿ ಅದಕ್ಕೆ? ಸರಿಯತ್ತ ಸರಿಯಾ ಪ್ರಕಾರ ಶಿಕ್ಷೆ ಕೊಡಿಸಿ ಅವ್ರಿಗೆ ನೋಡೋಣ. ಕಾನೂನು ಪ್ರಕಾರ ಶಿಕ್ಷೆ ಏನು ಹೇಳಿ? ಮರ್ಡರ್ ಮಾಡಿದವನು ಚುಚ್ಚಿ ಹದಿನಾರು ಬಾರಿ ಚುಚ್ಚಿ ಚುಚ್ಚಿ ಹದಿನಾರು ಮರ್ಡರ್ ಮಾಡಿದವನಿಗೆ ಮುಸ್ಲಿಂ ಧರ್ಮದ ಪ್ರಕಾರ ಯಾವ ಶಿಕ್ಷೆ ಇದೆ ಆ ಶಿಕ್ಷೆನ ಅಪ್ಲೈ ಮಾಡ್ಬೇಕಲ್ಲ. ಅದಕ್ಕೆ ಮಾತ್ರ ಇಂಡಿಯನ್ ಪಿನಲ್ ಕೋಡು, ಈ ಬಾಕಿದಕ್ಕೆಲ್ಲ ನಮ್ಮದು ಮುಸ್ಲಿಂ ವೈಯಕ್ತಿಕ ಕಾನೂನು. ನಾನೆಲ್ಲೂ ಹೇಳಿಲ್ಲ ಇದನ್ನ. ಇವತ್ತು ಮದ್ ಮಾಡೋದಿದೆ. ಇವತ್ತು ಕಾನೂನು ಕಟ್ಟಲೆ ಕೋರ್ಟಲ್ಲಿ ಮತ್ತೊಂದು ಮುಗ್ದೊಂದು ನಡೀತಾ ಇದೆ. ಎಂಥದ್ದು ಲುಕ್ಔಟ್ ನೋಟಿಸ್ ಕೊಟ್ಟಾಗಿದೆ, ಅವ್ರನ್ನ ಅರೆಸ್ಟ್ ಮಾಡ್ಬೋದು, ಮೋಸ್ಟ್ಲಿ ಮಾಡ್ತಾರೆ. ಮಾಡು.